ಇದರಂಥ ಬೇಜಾರು ಯಾವುದಲ್ಲ ನೋಡಿದ್ರೆ. ನಮ್ಮ ಮನೆಯವ್ರನ್ನ ಕಳ್ಸಕ್ಕಂತ ಹೊರಗಡೆ ಹೋದೆ. ಹೋಗಿ ಬರೋದ್ರಾಗ ಹಾಲು ಉಕ್ಕೇಬಿಟ್ಟು, ಸ್ವಲ್ಪ ನಾನು ಸ್ಲೋ ಇಟ್ಟೋಗಿದ್ದಿಲ್ಲ, ಮೀಡಿಯಮ್ ಇದ್ರಾಗ ಇಟ್ಟಿದ್ದೆ, ಹಂಗಾಗಿ ಉಕ್ಬಿಟ್ಟು ಹಾಲು. ಹಾಲು ಉಕ್ಕಿದಾಗ ಒರ್ಸೋಕೆ ತುಂಬ ಬೇಜಾರು. ನೋಡಿ ಇಲ್ಲಿ ಒಂದು ಸೆಕೆಂಡ್ನಾಗ ಇಷ್ಟು ಹಿಂಗಾಯ್ತು ನೋಡಿ. ನೋಡಿ, ನಮ್ಮ ಮನೆಯವ್ರಿಗೆ ಹೋದರು. ನಾನು ಈಗ ಉಪ್ಪಿಟ್ಟು ಟಿಫನ್ ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಇವತ್ತು ಟಿಫನ್ಗೆ ಉಪ್ಪಿಟ್ಟು, ಶನಿವಾರ ಇವೇ ಸ್ಪೆಷಲ್, ಅವಲಕ್ಕಿ ಉಪ್ಪಿಟ್ಟು. Hi friends, welcome back to Vijju Cooks and Vlogs. Friends, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಈಗ ಮಧ್ಯಾಹ್ನ ನಮ್ಮ ಮನೆಯವರು ಕಾಲೇಜಿನಿಂದ ಬಂದರು. ಇಲ್ಲಿ ಮನೆ ನೋಡೋಕೆ ಹೋಗಿದ್ವಿ. ಅಲ್ಲಿ ಮನೆ ನೋಡೋಕೆ ಅವ್ರು ಓನರ್ ಇದ್ದಿಲ್ಲ. ಹಾಗಾಗಿ ಈ ಕಡೆ ಇಲ್ಲಿ ನವನಗರ ಮಾರ್ಕೆಟಿಗೆ ಬಂದಿದ್ದೀವಿ ನೋಡಿರಿ. ನಾಳೆ ಅಮಾವಾಸ್ಯೆ ಅಲ್ಲ, ಸಂಡೇ, ಅದಕ್ಕೆ ಅಮಾವಾಸ್ಯೆಗೆ ಸ್ವಲ್ಪ ಹೂವು ಎಲೆ ಅವೆಲ್ಲ ತೊಗೊಳೋದಿತ್ತು. ಅಬ್ಬಬ್ಬಬ್ಬ, ಏನು ಕಾಸ್ಟ್ಲಿ ಐತೆ ಅಂದು ಎಲ್ಲ ಮಾರ್ಕೆಟು, ಎಲ್ಲ ದುಬಾರಿ ತರಕಾರಿ ಎಲ್ಲ. ನಮ್ಮಂಥ ಬಡವರು ಏನು ಕೊಂಡಂಗಿಲ್ಲ, ಹಂಗೈತಿ ಜಗತ್ತು. ಏನು ತೊಗೊಂಡು ಏನು ಮಾಡ್ಬೇಕಪ್ಪ, ಏನು ಅಡುಗೆ ಮಾಡಬೇಕು, ಏನು ಉಪವಾಸ ಇರಬೇಕು ಒಂದು ತಿಳಿಯಂಗಿಲ್ಲ, ಅಷ್ಟೆಲ್ಲ ಕಾಸ್ಟ್ಲಿ ಅದಾವು ನೋಡಿರಿ. ಇಲ್ಲೇ ಮನೆ ನೋಡೋಣ ಅಂತ ಬಂದಿದ್ದೀವಿ. ಹಂಗೆ ನವನಗರದಾಗ ಒಂದು ಮನೆ ಖಾಲಿ ಐತಿ ಅಂದರು. ಮೇಲೆ ಮನೆ ಫುಲ್ಲು ತೋರಿಸ್ತೀನಿ ನಿಮಗೆ ನೋಡಿ. ಫುಲ್ಲು ಫರ್ನಿಚರ್ ಮನೆ ಮೇಲಿದೆ. ಕರ್ನಾಟಕ ಸರ್ಕಾರ ನವನಗರದಿಂದ ಒಳಗಡೆ ಹೋಗ್ಬೇಕು, ತುಂಬ ಒಳಗೈತಿ, ದೂರ ಐತಿ. ಅವರು 7,000 ರೂಪಾಯಿ ಕೊಡ್ತೀವಿ, 30,000 ಅಡ್ವಾನ್ಸು, 7,000 ರೂಪಾಯಿ ಅಂದರು. ನಮಗೆ ಮನೆ ದೊಡ್ಡದಾಕತಿ, ಬಾಡಿಗೆನೂ ಜಾಸ್ತಿ ಆಗತಿ, ದೂರನ ಆಕತಿ ಅಂತಂದೇಳಿ ಬೇಡ ಅಂತ ಸುಮ್ಮನಾದ್ವಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. Welcome back to Vijju Cooks and Vlogs. Friends, ಇವತ್ತು ಸಂಡೇ, ಈಗ ಮಧ್ಯಾಹ್ನ 12 ಗಂಟೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆದೇ ಬ್ಲಾಗ್ನ ಇವತ್ತೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ಎಲ್ಲೆಲ್ಲಿ ಮನೆ ನೋಡೋಕೆ ಹೋಗಿದ್ವಿ, ಏನಾಯಿತು ಏನಿಲ್ಲ ಅಂತೆಲ್ಲ ತೋರಿಸಿದೆ ನಿಮಗೆ. ಹಂಗೆ ಮಾರ್ಕೆಟ್ಗೆ ಹೋಗಿದ್ದು, ನವನಗರ ಮಾರ್ಕೆಟ್ ತೋರಿಸಿದೆ. ಇವತ್ತು ನನಗೆ ಸಂಡೇ ಆದರೂ ಸಂಡೇ ಅನ್ಸವಲ್ದು, ಯಾಕಂದ್ರೆ ಇವತ್ತು ನಮ್ಮ ಮನೇಲಿ ಕಾಲೇಜ್ ಇತ್ತು ಸಂಡೇ. ಹಾಗಾಗಿ ಅವ್ರು ಬೆಳಗ್ಗೆ ಕಾಲೇಜ್ಗೆ ಹೋಗ್ಬಿಟ್ಟಾರಲ್ಲ, ನನಗೆ ಇವತ್ತೇನೋ ಸೋಮವಾರ ಮಂಗಳವಾರ ಅಂತ ಅನ್ಸಕ್ಕೆ ಕುಂದ್ಬಿಟ್ಟೈತಿ, ಸಂಡೇನ ಅನ್ಸವಲ್ದು. ಇವತ್ತು ಬೆಳಗ್ಗೆ ಏನೋ ಅವ್ರದ್ದು ಇನ್ಸ್ಪೆಕ್ಷನ್ ಐತಂತೆ ಕಾಲೇಜ್ನಾಗ 4ನೇ ತಾರೀಕು. ಹಾಗಾಗಿ ಬೆಳಗ್ಗೆ ಬೇಗ ಬರ್ರಿ ಅಂತಂದದಕ್ಕೆ ಇನ್ನೂ ಅಮಾವಾಸ್ಯೆ ಇವತ್ತು ಬೆಳಗ್ಗೆ ಬೇಗನೆ ಹೋಗ್ಬಿಟ್ರು. ಇವತ್ತೆಲ್ಲ ಕೆಲಸ ನನಗೆ ಬಿದ್ದಿತ್ತು, ಪೂಜಾ, ಆಮ್ಯಾಗ ಟಿಫನ್ನು. ಇವತ್ತು ನಾನು ಟಿಫನ್ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೆ. ನೀವೇನು ಮಾಡಿದ್ರಿ ನಿಮ್ಮ ಮನೇಲಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗಾಗಿ ಅವರಿಗೆಲ್ಲ ಟಿಫನ್ ಮಾಡಿಸಿ ಮತ್ತು ಬಾಕ್ಸಿಗೆ ಕಳಿಸಿ, ಪೂಜೆ ಗೀಜೆ ಮಾಡೋದ್ರಾಗ ಇವಾಗ 12 ಗಂಟೆಗೆಲ್ಲ ನನ್ನ ಕೆಲಸ ಮುಗೀತು ನೋಡಿ ಫ್ರೆಂಡ್ಸ್. ಹಾಗಾಗಿ ನನ್ನ ಫ್ರೆಂಡ್ಸ್ನ ಮತ್ತು ಫ್ಯಾಮಿಲೀಸ್ನ ಮಾತಾಡ್ಸೋಣ ಅಂತಂದೇಳಿ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಏನು ಮಾಡ್ತಾಯಿದ್ದೀರಿ ಫ್ರೆಂಡ್ಸ್? ನಿಮ್ದು ಇವತ್ತು ಏನೇನು ಟಿಫನ್ ಆಯಿತು? ಸಂಡೇ ಸ್ಪೆಷಲ್ ಏನು? ಅಮಾವಾಸ್ಯೆ ಸ್ಪೆಷಲ್ಲು? ನಮ್ದು ಇವತ್ತು ಏನು ಸ್ಪೆಷಲ್? ಏನು ಸ್ವೀಟ್ ಗೀಟ್ ಏನು ಮಾಡಿಲ್ಲ, ಯಾಕಂದ್ರೆ ನಮ್ಮ ಮನೆಯವರು ಕಾಲೇಜಿಗೆ ಹೋಗ್ಬಿಟ್ರಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಿಲ್ಲ. ಇವತ್ತು ನಾವೇನು ಅನ್ಕೊಂಡಿದ್ವಿ, ಇವತ್ತು ಸಂಡೇ ಒಂದು ಸ್ವಲ್ಪ 12 ಗಂಟೆ ಮೇಲೆ ಅಮಾವಾಸ್ಯೆ ಮುಗಿತೈತಿ, ಆರಾಮ್ ಮಧ್ಯಾಹ್ನ ಮೇಲೆ ಹೋಗಿ ಯಾವನೋ ಒಂದು ನಾಲ್ಕು ಮನೆ ನೋಡ್ಕೊಂಬರೋಣ ಬಾಡ್ಗಿವು ಅಂತ ಅನ್ಕೊಂಡ್ವಿ. ಇವತ್ತು ನಮ್ಮ ಮನೆಯವ್ರ ಮನೆಗೆ ಇಲ್ದಂಗೆ ಆಗ್ಬಿಡ್ತು ಸಂಡೇ ಕೂಡ. ಸಾಯಂಕಾಲ ಒಂದೆರಡು ಮನೆ ಕೇಳೀವಿ, ನೋಡ್ಬೇಕಲ್ಲೇ ನವನಗರದಾಗ ಹೋಗಿ ಬರ್ಬೇಕು ಅನ್ಕೊಂಡಿದ್ದೀವಿ. ಅವ್ರು ಬಂದಮೇಲೆ ಬೇಗ ಬಂದರೆ ಹೋಗ್ಬೇಕು ಅನ್ಕೊಂಡಿದ್ದೀವಿ, ನೋಡಬೇಕು ಫ್ರೆಂಡ್ಸ್. ಬನ್ನಿ, ಇವತ್ತಿನ ಡೇ ಏನಿರುತ್ತೆ, ಎಲ್ಲಿಗೆ ಹೋಗ್ತೀವಿ ಏನಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದೆ ಅಂದ್ನಲ್ಲ, ಈಗ ನಮ್ಮ ಮನೆಯವರು ತಿಂದು ಬಾಕ್ಸಿಗೆ ಕಟ್ಕೊಂಡು ನಾನು ತಿಂದೆಲ್ಲ ಮುಗಿಸಿದೆ ಟಿಫನ್ನ. ಈಗ ಇಷ್ಟಿನ ಉಳ್ದವು ಇಡ್ಲಿ, ಚಟ್ನಿ, ಸಾಂಬಾರು ಎಲ್ಲ ಮಾಡಿದ್ದೆ. ಮತ್ತು ಈಗ ನಾ ತಿನ್ನೋ ಸಲುವಾಗಿ ಬಿಸಿ ಮಾಡ್ಕೊಂಡಿದ್ದೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದೆಲ್ಲ ಆಯಿತು. ಮತ್ತು ಇವತ್ತೇನು ಮಧ್ಯಾಹ್ನ ಏನೂ ಇಲ್ಲ. ಈಗಿನ ಇಷ್ಟು ಪಾತ್ರೆಗಳದಾವು, ಇವಿಷ್ಟು ಪಾತ್ರೆಗಳೆಲ್ಲ ತಿಕ್ಕಬೇಕು. ಮಧ್ಯಾಹ್ನ ಏನು ಮಾಡೋಕ್ಕಾಗಂಗಿಲ್ಲ, ಈಗ ಮಧ್ಯಾಹ್ನ ಅದ್ರ ಮೇಲೆ ಮುಗಿಸ್ತೀನಿ. ಇವತ್ತಿಂದ ಅಮಾವಾಸ್ಯೆ ಪೂಜೆ ನೋಡಿರಿ. ಪ್ರತಿ ಸಲ ನಮ್ಮ ಮನೆಯವ್ರು ಮಾಡ್ತಿದ್ರು, ಈ ಸಲ ನಾನು ಮಾಡಿದ್ದೀನಿ ಪೂಜೆ. ಟಿಫನ್ ಎಲ್ಲ ತಿಂದಿದ್ದಾಯ್ತು, ಎಲ್ಲ ಮಾಡಿದ್ದಾಯಿತು. ಈಗ ಬಾಂಡೆ ತಿಕ್ತಾ ಇದ್ದೀನಿ ನೋಡಿರಿ. ಇಡ್ಲಿ ಮಾಡಿದ ದಿನ ಬಾಂಡೆ ಸಾಮಾನು ಜಗ್ಗಾಗ್ಬಿಡ್ತಾವೆ ತಿಕ್ಕವು. ಹಾಗಾಗಿ ಬಾಂಡೆ ತಿಕ್ಕಿ ಮುಗಿಸಿದ್ರೆ ಕೆಲಸನ ಮುಗಿತೈತೆ ಅಂತಂದೇಳಿ ಈಗ ತಿಕ್ತಾ ಇದ್ದೀನಿ. ಇವತ್ತು ನೋಡಬೇಕು, ಸಾಯಂಕಾಲ ಮನೆ ನೋಡೋಕೆ ಹೋಗೋದಾಗತ್ತೋ ಏನಿಲ್ಲೋ. ದಿನ ಸಾಯಂಕಾಲ ಈಗ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ ನಮ್ಮ ಮನೆಯವ್ರು ಕಾಲೇಜ್ನಿಂದ. ಅವ್ರ ಕಾಲೇಜ್ನಾಗ ಏನೇನು ಇನ್ಸ್ಪೆಕ್ಷನ್ ಐತೆ ಅಂತಂದೇಳಿ. ಹಾಗಾಗಿ ಬೇಗ ಬಂದರೆ ಹೋಗೋದು, ಇಲ್ಲದ್ರಿಲ್ಲ. ನೋಡಿ ಫ್ರೆಂಡ್ಸ್, ನಾ ಮಾಡೋ ಅಂಥ ವೀಡಿಯೋಗಳೆಲ್ಲ ಫುಲ್ ವೀಡಿಯೋ ನೋಡಿ, ವಾಚಿಂಗ್ ಅವರ್ಸ್ ಮಾಡಿಕೊಡಿ. ಆಮ್ಯಾಗ ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Hi friends, welcome back to Vijju Cooks and Vlogs friends. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಸೋಮವಾರ, ಬೆಳಗ್ಗೆ 8:30ರಿಂದ ಈಗ ಬ್ಲಾಗ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಇವತ್ತಿನ ಡೇ ಏನು ಅಂತ ತೋರ್ಸೋಣ ಅಂತಂದೇಳಿ. ಇವತ್ತು ಏನಾಗ್ಬಿಡ್ತು ಅಂದರೆ, ಬೆಳಗ್ಗೆ ನಾನು ಈಗ ಚಪಾತಿ ಹಿಟ್ಟು ಕಲಿಸಿ ಇವರಿಗೆ ಬಾಕ್ಸ್ ಮಾಡಬೇಕಲ್ಲ, ಬಾಕ್ಸ್ ಟಿಫನಿಗೆ. ನಮ್ಮ ಮನ್ಯಾಗ ಇವತ್ತು ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟೈತಿ. ಹಾಗಾಗಿ ನೋಡಿರಿ, ಅದ್ರ ಮಾಡಕ್ಕೆ ಅಂತ ತೋರಿಸ್ತೀನಿ ನೋಡಿ. ಈ ಸಣ್ಣ ಗ್ಯಾಸ್ನಲ್ಲಿ ಈಗ ನಾನೀಗ ಅಡುಗೆ ಮಾಡ್ಬೇಕು. ಇವತ್ತು ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟಿದೆ. ಹಾಗಾಗಿ ಇದೇ ನಮಗೆ ಆಪತ್ ಬಾಂಧವ ಇದ್ದಂಗೆ ಇದು ಸಣ್ಣ ಗ್ಯಾಸ್. ಎಷ್ಟು ಸತಿ ಹೆಲ್ಪ್ ಆಗೈತೆ ಅಂದ್ರೆ, ನಮ್ದು ಯಾವಾಗನ ಸಿಲಿಂಡ್ರ್ ಖಾಲಿ ಆಗಿರಲಿ, ಇದು ನಮ್ಗೆ ಅಷ್ಟು ಯೂಸ್ಫುಲ್ ಆಗೈತಿ. ಅದು ಖಾಲಿ ಆದ ತಕ್ಷಣ ಇದ್ರಾಗೆ ನಾನು ಅಡುಗೆ ಗಿಡ್ಗೆ ಎಲ್ಲ ಮಾಡೋದು. ಹಾಗೆ ನೋಡಿರಿ, ಹೂಕೋಸು ಚಪಾತಿ ಹಿಟ್ಟು ಕಲಸಿಟ್ಟೆ.
ಮಾಡೋಣ ಅಂತಂದೇಳಿ ಚಪಾತಿ ಹೂಕೋಸು ಪಲ್ಯ, ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ. ಆದ್ರೆ ಈಗ ಎರಡು ಎಲ್ಲನೂ ಮಾಡೋದಾಗೋದಿಲ್ಲ ಇದು ಒಂದ್ರಾಗ. ಹಾಗಾಗಿ ಚಪಾತಿ ಸೊಪ್ಪಿನ ಪಲ್ಯ ಅಷ್ಟೇ ಮಾಡಿಬಿಡ್ತೀನಿ. ಹೂಕೋಸು ನೋಡೋದು ಸಾಯಂಕಾಲ ಸಿಲಿಂಡ್ರ್ ಬಂದಮೇಲೆ, ಇಲ್ಲ ನಾಳೆಗ ಮಾಡ್ತೀನಿ, ತೆಗೆದಿಟ್ಬಿಡ್ತೀನಿ ಅದನ್ನು. ಬನ್ನಿ ಫ್ರೆಂಡ್ಸ್, ಈ ಗ್ಯಾಸಿನ ಮೇಲೆ ಇವತ್ತು ಅಡುಗೆ ಏನು ಹೆಂಗೆ ಮಾಡೋದು ಈ ಗ್ಯಾಸ್ನಾಗ ನೋಡಿರಿ. ನನಗಿದು ಎಷ್ಟು ಹೆಲ್ಪ್ಫುಲ್ ಆಕತ್ತಂದ್ರೆ ಈ ಸಿಲಿಂಡ್ರು ಸಣ್ಣದು ಅಷ್ಟು ನನ್ನ ಟೈಮಿಗೆ ಭಾರಿ ಹೆಲ್ಪ್ ಆಗತ್ತಿದು. ಆಪತ್ ಬಾಂಧವ ಇದ್ದಂಗೆ ನನಗಿದು. ನೋಡ್ರಿ, ಅಡುಗೆ ಮಾಡ್ತಾಯಿದ್ದೀನಿ. ಇಷ್ಟ ರೀ ಇದು. ಇದು ಯಾಕೆ ಇದಾಗೈತಿ? ಅಯ್ಯೋ, ಒಂದೀಟು ಪಲ್ಯ ಆಗಿ ಒಂದು ಚಪಾತಿನಾರ ಆದ್ರೆ ಚಲೋ ಆಕತಿ.
ಚಿತ್ರಾನ್ನ ಹುಳಿ ತಕ್ಕ ತಿಂದಾರ.
ಈಗ ಮೊದಲು ಚಿತ್ರಾನ್ನ ಮಾಡಿಬಿಡ್ಲ ಹ್ಯಾಂಕರ?
ಕಲ್ಸ್ಕೊಂಡು ತಿನ್ನಕ್ಕೆ ಬರ್ತೈತಿ, ಚಪಾತಿ ಆಗ್ಬೇಕಲ್ಲ.
ಹೌದಪ್ಪ.
ನೀನು ಹಿಡಿತಿ, ಲೇಟ್ ಅದ ತಿನ್ನೋದು.
ಅಷ್ಟ ಮಾಡ್ತೀನಿ, ಮೊದಲು ಚಿತ್ರಾನ್ನ ಮಾಡಿಬಿಡ್ತೀನಿ. ಮೊದಲು ಚಿತ್ರಾನ್ನ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್, ನಮ್ಮ ಡಾರ್ಲಿಂಗ್ ಏನು ಹೇಳ್ತಾರೆ ಅದೇ ನಾ ಕೇಳೋದು.
ಮುದುಕಿ ಎಲ್ಲ ಬೇರೆ ಐತಿ.
ಏನು?
10 ರೂಪಾಯಿ.
ಹೂವು ಮುದುಕಿಗೂ ಕೊಡ್ಬೇಕು 20 ರೂಪಾಯಿ. ಹ್ಞೂ.
ಬಂದೇ ಆಯ್ತು.
ಮೆಣಸಿನ್ಕಾಯಿ ಚೀಲ.
ಬಂದಂಗೆ ಆಯ್ತು ನೋಡಿ ನೆನಪು.
ಹ್ಞೂ, ಇಲ್ಲಿ ಬಿಡು ಮತ್ತೆ ಸುಮ್ಮನೆ ಚೇಂಜ್ ಇಲ್ಲ ಏನಿಲ್ಲ ಕೊಡಕ್ಕೆ.
ಎಲ್ಲ ಥರ ಅನುಭವ ಇರ್ಬೇಕು ಜೀವನದಾಗ.
ಎಲ್ಲ ಒಬ್ಬೊಬ್ಬರಿಗೆ
ಅದ್ರಾಗ IBMR college ಅಂದ ತಕ್ಷಣ ಒಂದು ಸ್ವಲ್ಪ ಇದು ಜಾಸ್ತಿ ಆಗ್ತದೆ.
ಚೇತನ ಚೇತನ ಕಾಲೇಜ್ ಹತ್ರನ್ರಿ ಅಂತ ಕೆಲವ್ರು ಕೇಳ್ತಾರ.
ಅಭಿಮಾನ. ಅದು ರೋಡಿಗೆ ಐತಲ್ಲ.
ಅದಕ್ಕಿಂತ ನಮ್ಮ ದೊಡ್ಡ ಕಾಲೇಜ್.
ಹ್ಞೂ, ತಿಳ್ಕೊಂಬ ನಿಮ್ಮ ದೊಡ್ಡ ಕಾಲೇಜಿನ ಗತಿ ಏನೈತೆ. ಬಂಧು ಬಳಗ ಇದ್ದಾಗ ಎಲ್ಲ ಆಕಾವು. ನಮ್ದು ಅಷ್ಟು ರಿಲೇಷನ್ ಅಲ್ಲೇ ಐತಲ್ಲ ರೀ ಹುಬ್ಳ್ಯಾಗ ಅಂತ ಅನ್ಬೇಕು. ಹ್ಞೂ.
ಆಕೆಗೆ ಮನಸ್ಸು ಬಂದತೆ ಅನ್ನೋದು ಗೊತ್ತಾಯ್ತು.
ಮನ್ಸಿಗೆ ಬಂದ್ರೆ ಅದು ನಮ್ಮದು ಯೋಗ್ಯತೆ ಇರ್ಬೇಕಲ್ಲ ಅದು ನೀವು.
ನಮ್ಮ ಬಜೆಟ್ ನೋಡ್ಕೋಬೇಕಲ್ರಿ.
ಜೀವನದಾಗ ಆಸೆ ಪಟ್ಟಿವಿ ಅಂತಂದೇಳಿ ಯೋಗ್ಯತೆ ಮೀರಿ ಇದು ಮಾಡ್ಬಾರ್ದು.
ಒಂದು ತಿಂಗ್ ಅಲ್ಲ, ಒಂದು ತಿಂಗ್ಳು ಕೊಟ್ಟಂಗಲ್ಲ.
ಹ್ಞೂ,
ಅವ ಯಾವನ ಅಂದ, ಒಂದು ತಿಂಗ್ಳು ಕೊಟ್ಟಂಗಲ್ರಿ, ವಿಚಾರ ಮಾಡ್ರಿ ಅಂದ.
ಕರೆಕ್ಟ್ ಅದು. ಮನೆ ಇಲ್ದರಿಗೆ ಮಾನಿಲ್ಲಂತೆ, ಹಂಗಾಗೈತೆ ನಮ್ಮ ಜೀವನ. ಏನು ಮಾಡೋದು ಫ್ರೆಂಡ್ಸ್, ಹಂಗೆ ಜೀವನ ಹೋಗೋದು. ಮನೆ ಬಾಡಿಗೆ ಹುಡ್ಕೋದ್ರಾಗ ಸಾಕು ಸಾಕಾಗಿ ಹೋಗೈತ್ರಿ.
ದಲ್ಲಿ ಸವಿರುಚಿ.
ಹ್ಞೂ, ಇವ್ರು ಇಷ್ಟು ಕಷ್ಟ ಅಂತಾರ, ಎಲ್ಲ ಆರಾಮ್ ಅದ ಮಾಡ್ಕೊಂಡ್ ತಿಂತಾರಲ್ಲ ಅಂತಾರ. ಗೊತ್ತಿಲ್ಲ, ಇದ್ದಿದ್ರಾಗೆ ಎಲ್ಲ ಮಾಡ್ತೀನಿ ಅನ್ನೋದು ಜನಕ್ಕೆ. ದೇವ್ರು ಏನೋ ಒಂದು ಎದಕ್ಕನ ದಾರಿ ಮಾಡಿಕೊಟ್ಟಿರ್ತಾನೆ. ಅನ್ನಕ್ಕೆ ಮಾತ್ರ ಎಂದು ಏನೂ ನಮ್ಗೆ ಇದು ಮಾಡಿಲ್ಲ.
ಒಳ್ಳೆತನ ಕಾಯ್ಬೇಕು,
ಹ್ಞೂ
ಒಳ್ಳೆತನ ಕಾದ ಕಾಯ್ಬೇಕು.
ಹ್ಞೂ, ಅಷ್ಟೇ.
ಚಿತ್ರಾನ್ನದ ಒಗ್ಗರಣೆ ಮಾಡ್ಕೊಂಡು ತೆಗೆದೆ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಸೊಪ್ಪು ತಾಳಿಸ್ತಾ ಇದ್ದೀನಿ. ನೋಡಿರಿ, ಈ ಸಿಲಿಂಡ್ರ್ ಇಲ್ಲದ್ರೆ ನಮ್ಮ ಮನೆಯವರು ಉಪವಾಸ ಹೋಗ್ಬೇಕಾಗಿತ್ತು ಇವತ್ತು. ಹಾಗೆ ಹೇಳ್ತೀನಲ್ಲ ನಾನು, ಯಾವ ಥರನಾರ ಒಂಥರ ನಮಗೇನೋ ದೇವರು ಎಲ್ಲ ಥರದಿಂದನೂ ಇದು ಮಾಡಿರ್ತಾನೆ. ಕಷ್ಟ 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 ಅಂತ ಹಿಂಗೇ ಜೀವನ ಕಳೆಯೋದಾಯ್ತು. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತಾರಲ್ಲ, ಹಂಗೆ ನಾವು ಸಾಲ ಮಾಡಿ ಆದರೂ ಚೆನ್ನಾಗೇ ಊಟ ಮಾಡ್ತೀವಿ. ಊಟದ ಮಾತ್ರ ಯಾವತ್ತಿಗೂ ಇದು ಮಾಡಲ್ಲ. ಊಟ ಮಾಡಿ ಶಕ್ತಿಯಿಂದ ಚೆನ್ನಾಗಿ ಆರೋಗ್ಯವಾಗಿದ್ದರೆ ಜೀವನದ ಮುಂದೆ ಏನಾರ ಮಾಡ್ಬೋದು. ಆರೋಗ್ಯನ ಸರಿಯಿಲ್ಲ, ಸರಿಯಾಗಿ ಊಟನೇ ಇಲ್ಲ ಅಂದಮೇಲೆ ಏನು ಇದ್ದು ಸಾಧಿಸ್ಬೇಕಾಗೈತಿ? ಹೌದಿಲ್ಲ ಫ್ರೆಂಡ್? ಹೇಳೋದು ಕರೆಕ್ಟಾ ತಪ್ಪ ನೀವು ಹೇಳಿ ಕಮೆಂಟ್ ಮಾಡಿ. ಮೊದಲು ಹೊಟ್ಟಿಗೆ, ಆಮ್ಯಾಗ ಉಳ್ಕಿದ್ದಕ್ಕೆ. ಹೌದಿಲ್ಲ ರೀ?
ಶಕ್ತಿ ಇದ್ರೆ ಎಲ್ಲ ಸಾಲ ತೀರಿಸ್ತಾರೆ.
ಹಾಂ.
ಶಕ್ತಿ ಇದ್ರೆ ಎಲ್ಲ ಸಾಲ ತೀರಿಸ್ತಾರೆ.
ಹ್ಞೂ. ಏನು ಇಟ್ಕೊಂಡು ಏನು ಸಾಯಂಗಿಲ್ಲ, ಎಲ್ಲ ತೀರಿಸಿ ಎಲ್ಲ ಇದು ಮಾಡ್ಕೊಂಡು ಋಣಮುಕ್ತಿಯಾಗಿ ಜೀವನದಾಗ ಹೋಗ್ಬೇಕು ಅನ್ನೋದೇ ನಾವು ತಲೆಗೆ ಇಟ್ಕೊಂಡಿರೋದು. ದೇವ್ರು ಅದಕ್ಕೆಲ್ಲ ಕಾಲ ಕೂಡಿ ಬರ್ಸ್ಬೇಕು. ಪಲ್ಯ ಆಯಿತು. ಈಗ ಚಪಾತಿ. ಈಗ ಸಣ್ಣ ಮಾಡ್ಕೊಂಡು ಹಾಕಿಬಿಟ್ಟು ಖಾಲಿ ಆಕತ್ ಖಾಲಿ ಆಕತ್ ಅನ್ಕಂತಾನ ಚಿತ್ರಾನ್ನ ಆಯಿತು, ಪಲ್ಯ ಆಯಿತು, ಈಗ ಚಪಾತಿ ನೆಕ್ಸ್ಟ್. ನಿಮಗೆ ಅಷ್ಟರ ಒಂದು ನಾಲ್ಕು ಚಪಾತಿ ಹಾಕ್ಬಿಟ್ರೆ ಚಿಂತೆ ಆಕತಿ. ತಾಟ್ ರೆಡಿ ಮಾಡ್ಲಾ?
ಹ್ಞೂ.
ಗುಳ್ಗಿ ನುಂಗ್ರಿ. ಏನು ಇದು ಮಾಡು ಮುಚ್ಕೊಂಬಿಟ್ಟತಪ್ಪ ಇದು. ಈ ಕಡೆ ಮಳಿನಾರ ಬಂದದ್ದಲ್ಲ, ಈ ಕಡೆ ಬಸ್ಸಲ್ಲಾರ ಬಿದ್ದದ್ದಲ್ಲ.
ನೋಡಕ್ ಮಾಡು.
ಹ್ಞೂ, ನಾನು ಅದ್ರಾಗ ಮಾಡ್ಕೊತೀನಿ ದಿನ. ಇದು ಸಣ್ಣ ಚಪಾತಿ ಆಕಳಿಗೆ. ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಫಸ್ಟ್ನೇ ಚಪಾತಿ, ಫಸ್ಟ್ನೇ ರೊಟ್ಟಿ, ಫಸ್ಟ್ನೇ ಒಬ್ಬ ದೋಸೆ, ಇಡ್ಲಿ, ಪಡ್ಡು ಯಾವುದೇನಾಯಿತು ಗಂಡು ಮಕ್ಕಳಿಗೆ ಕೊಡಬಾರ್ದು. ಪ್ರಾಣಿ ಪಕ್ಷಿ ಬೇರೆ ಯಾರಿಗ ನೀನು ಕೊಡ್ಬೇಕು ಹೊರತು ಗಂಡು ಮಕ್ಳಿಗೆ ಕೊಡಬಾರ್ದು. ಹಾಗಾಗಿ ದಿನ ನಾನು ಮಾಡಿದ ತಕ್ಷಣ ಆಕಳಿಗೆ ಕೊಟ್ಬಿಡ್ತೀನಿ ಒಂದು. ನೋಡಿ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಶನಿವಾರದ್ದು, ಸಂಡೇದು ಮತ್ತು ಈಗ ಮಂಡೇದು 3 ದಿನದ ಬ್ಲಾಗು ಹಾಕಿದ್ದೀನಿ. ಇದ್ರಾಗ ಶನಿವಾರ ಮನೆ ನೋಡೋಕೆ ಹೋಗಿದ್ದು, ಮತ್ತು ನವನಗರ ಮಾರ್ಕೆಟ್ ತೋರಿಸಿದೆ, ಯಾವ್ಯಾವ ಮನೆಗೆ ಹೋಗಿದ್ವಿ, ಹೆಂಗೆಂಗಿದ್ವು ಅಂತ ತೋರಿಸಿದೆ. ಈಗ ನೋಡಿ, ಸಿಲಿಂಡ್ರ್ ಖಾಲಿಯಾಗಿ ಪೇಚಾಟ ಮಾಡೋದು ತೋರ್ಸಕ್ಕೆ ಕುಂತೀನಿ. ಸಿಲಿಂಡ್ರ್ ಖಾಲಿ ಆದರೂ ಹೆಂಗೆ ಮ್ಯಾನೇಜ್ ಮಾಡೋದು ಅಂತಂದೇಳಿ. ಹಿಂಗೆ ಯಾವ್ದಾನ ಒಂದು ಸೈಡಿಗೆ ಒಂದು ಯಾವ್ದಾನ ಇರಬೇಕು, ಕರೆಂಟಿನ ಒಲೆ ನರ ಇಲ್ಲ ಸಣ್ಣ ಒಲೆ ನರ ಇರಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗ್ಬಿಡ್ತೈತಿ. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇದನ್ನು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬಂತು, ಯಾವ ಮನೆ ಚೆನ್ನಾಗಿತ್ತು, ಎಲ್ಲಿ ಮನೆ ಮಾಡಿದ್ರೆ ಚೆನ್ನಾಗ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ಆಮ್ಯಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ. ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ದರೆ, ಮಿಸ್ಟೇಕ್ ಆಗಿದ್ದರೆ ಸಾರಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ನಮಸ್ಕಾರ ಫ್ರೆಂಡ್ಸ್.